Welcome back to my channel. ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದೇನಪ್ಪ ಅಂತ ಹೇಳಿದ್ರೆ, ಡ್ರೈ ಫ್ರೂಟ್ಸ್ ಚಿಕ್ಕಿ ಮಾಡೋಣ ಅಂತ ಅಂದ್ಕೊಂಡು ಯಾವಾಗಲೂ ಯೂಶ್ವಲಾಗಿ ಡ್ರೈ ಫ್ರೂಟ್ಸ್ ಲಡ್ಡು ಮಾಡ್ತಾಯಿದ್ದೆ. ಸೊ ಸ್ವಲ್ಪ ಸ್ವಲ್ಪ ಇತ್ತು ಡ್ರೈ ಫ್ರೂಟ್ಸ್ಗಳು, ತುಂಬ ದಿನದಿಂದ ಹಾಗೆ ಇಟ್ಟಿದ್ದೆ. ಸೊ ಅದಂತ ಇವಾಗ ಸ್ಕೂಲು ಕೂಡ ರಜಾ ಅಲ್ವಾ 1 ವೀಕಿಂದ. ಸೊ ಹಾಗಾಗಿ ಚಿಕ್ಕಿ ಮಾಡಿಬಿಡೋಣ ಅದರಲ್ಲಿ ಅಂತ ಟ್ರೈ ಮಾಡ್ತಾಯಿದ್ದೀನಿ. ಬೆಲ್ಲದ ಪಾಕ ಯೂಸ್ ಮಾಡಿಕೊಂಡು ತುಪ್ಪದಲ್ಲಿ ಹುರಿದಿರೋ ಎಲ್ಲ ಡ್ರೈ ಫ್ರೂಟ್ಸ್ಗಳನ್ನು ಕೂಡ ಅಲ್ಲಿಗೆ ಹಾಕಿ ಮಿಕ್ಸ್ ಮಾಡಿ ತಟ್ಟೆಗೆ ಹಾಕಿ ಕಟ್ ಮಾಡೋದು. ಬೂದು ಗುಂಬಳಕಾಯಿನ ಸಾಂಬಾರು ಮಾಡಿದ್ದೀನಿ ಇವತ್ತು. ಮಜ್ಜಿಗೆ ಹುಳಿ, ಸಾರಿ ಸಾಂಬಾರಲ್ಲ, ಬೂದು ಗುಂಬಳಕಾಯಿನ ಮಜ್ಜಿಗೆ ಹುಳಿ ಸಖತ್ತಾಗಿದೆ ಮಾತ್ರ. ತಿಂದ್ಬಿಟ್ಟು ಹೇಳ, ಫೋಟೋನೇ ತಗೊಂಡಿಲ್ಲ. Tick tick tick. ಎಲ್ಲ ಡೇನ ವ್ಲಾಗ್ನ ಮಿಕ್ಸ್ ಮಾಡಿಬಿಟ್ಟಿದ್ದೀನಿ. ಯಾವ ಯಾವ ಡೇ ಅಂತ ನಿಜವಾಗ್ಲೂ ನನಗೆ ಮರ್ತೋಗ್ಬಿಟ್ಟಿದೆ. ಇದಾದಮೇಲೆ ನಾವು zudio ಹೋಗೋಣ ಸ್ವಲ್ಪ ಅಂತ ಹೋದ್ವಿ.
Thank you. Merry Christmas ನೀನುವೆ.
Actually ನಾವು zudio ಹೋಗೋಣ ಅಂತ ಹೊರಟ್ವಿ, ಬಟ್ ಆದರೆ zudio ವೀಡಿಯೋನೇ ಮಾಡ್ಕೊಳ್ಳಿಲ್ಲ ನಾವು. ಅದಕ್ಕಿಂತ ಮೊದಲು ಅಂದ್ಕೊಂಡಿದ್ದು ಫೋರಮಲ್ಗೆ ಹೋಗಿ ಬರೋಣ, ಮಕ್ಕಳಿಗೆ ಟ್ರೀ ಎಲ್ಲ ತೋರಿಸ್ಕೊಂಡು ಸ್ವಲ್ಪ ನೋಡ್ಕೊಂಡು ಬರೋಣ ಅಂತ. ನಮ್ಮನೆಯವರು ಕೋವಿಡ್ ಅದು ಇದು ರೆಸ್ಟೇ ಇಲ್ಲ, 3 ದಿವಸದಿಂದ ಸುಮ್ಮನೆ ರಾಘು ಫಂಕ್ಷನ್ ಆಯಿತು, ಆಮೇಲೆ ಅಲ್ಲೇ ಬರ್ತಾ ಮುರುಗನ್ ಎಂಟರ್ಪ್ರೈಸಸ್ಗೆ ಹೋದ್ವಿ. ಅದಕ್ಕಿಂತ ಹಿಂದಿನ ದಿನ ವೈಕುಂಠ ಏಕಾದಶಿ ಅಂತ ದೇವಸ್ಥಾನಕ್ಕೆ ಹೋಗಿದ್ವಿ. ಮತ್ತು ಮನೆ ಪರ್ಸ್ನಲ್ ಕೆಲಸಗಳೆಲ್ಲ ಮುಗಿಸ್ಕೊಂಡ್ವಿ. ಸೊ ಬೇಡ ಲತಾ ಎಲ್ಲೂ ಹೋಗೋದು ಅಂತ ಹೇಳಿದ್ರು. ಸರಿ ಆಯಿತು, ನಾನು zudio ಹೋಗಿದ್ದು ಬರ್ತೀನಿ ಅಂದರೆ, ಇಲ್ಲ ನಾನು ಬರ್ತೀನಿ ಅಂತ ಹೇಳ್ಬಿಟ್ಟು ಬಂದರು. ಆಮೇಲೆ ನೋಡಿ, <laughs> zudio ಯಾವುದೇ ವೀಡಿಯೋ ಫೋಟೋಸ್ ತೊಗೊಳಕ್ಕಾಗಲಿಲ್ಲ. ಇದೊಂದು ಸ್ಟಾಪ್ ಹಾಕೊಂಡು ನೋಡಿದೆ, ಬಟ್ ಇಲ್ಲೂ ನನಗೆ ಯಾಕೋ ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ. ಅದಕ್ಕೆ ನಾನು ಯಾವ ಟಾಪ್ಸು ತೊಗೊಳ್ಳಿಲ್ಲ, ಏನೂ ಇಲ್ಲ. ಒಂದು ನೈಲ್ ಪಾಲಿಶ್ ತೊಗೊಂಡು ಬಂದುಬಿಟ್ಟೆ ಅಷ್ಟೇ, ಇನ್ನೇನು ತೊಗೊಳಕ್ಕೆ ಹೋಗಲಿಲ್ಲ. ಇದಕ್ಕೆಲ್ಲ 899 ರುಪೀಸ್ ಇತ್ತು. ನನಗೇನು ಅಷ್ಟು ಕೊಟ್ಟು ತೊಗೊಳಕ್ಕಾಗಲಿಲ್ಲ, ಬೇಡ ಅಂತ ಹೇಳಿ ಬಂದೆ ಅಷ್ಟೇ. ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿದೆ. ಆಮೇಲೆ ಹಂಗೆ ರಾಯಲ್ ಮಾರ್ಟ್ಗೆ ಹೋದ್ವಿ. ರಾಯಲ್ ಮಾರ್ಟಲ್ಲಿ ಒಂದು ಸ್ವಲ್ಪ ಏನು ತೊಗೊಂಬರೋದಿತ್ತು ಗೊತ್ತಾ, ಈ ವಿಡಿಯೋ ಮಾಡೋದೇ ಅದಕ್ಕೆ ನಾನು ಅಲ್ಲಿ ಧೂಪಾರತಿ ಹಚ್ಚಿದ್ದೀನಿ ನೋಡಿ, ಅದನ್ನು ತೊಗೊಂಡು ಬಂದೆ. ತುಂಬ ಚೆನ್ನಾಗಿತ್ತು. 250 ರುಪೀಸು, 175ಗೆ ಆಫರ್ ಇತ್ತು. ಸರಿ ತೊಗೊಂಬರೋಣ ಅಂತ ಹೇಳಿ ಅದೊಂದು ತೊಗೊಂಡೆ. ನಂಗೆ ತುಂಬ ಇಷ್ಟ ಆಯಿತು ಅದೊಂದು. ಆಮೇಲೆ ಮಕ್ಕಳಿಗೆ ಬಿಸ್ಕೆಟ್ಸ್ ಎಲ್ಲ ಇರಲಿಲ್ಲ, ಇವಾಗ ರಜಾ ಅಲ್ವಾ, ಕೇಳ್ತಾನೆ ಇರ್ತಾನೆ ನನ್ನ ಮಗ ಏನಾದರೂ, ಅದಕ್ಕೆ ಅದೆಲ್ಲ ತೊಗೊಂಡು ರಿಟರ್ನ್ ಬಂದುಬಿಟ್ವಿ.
ಝಡ್ ಮಾಡ್ತಾ ಇದೆಯಾ? Z for ಹಾಂ zebra, very good.
ಮಾಡಪ್ಪ ಮಾಡಪ್ಪ. ನೋಡಿ, ಈ ಥರ ಮಾಡ್ಸೋಣ ಅಂತ ಅಪರೂಪಕ್ಕೆ ಇವಾಗ ರಜೆ ಇದೆ ಅವನಿಗೆ, ರಜೆದಲ್ಲಿ ಒಂದು ಸ್ವಲ್ಪ ರೀಕಾಲ್ ಮಾಡ್ಸೋಣ ಅಂತ ಕುಂತ್ಕೊಂಡಿದ್ದೀನಿ. ಅಂದರೆ ಇದೆಲ್ಲ ಅವರೇ ಕೊಟ್ಟಿದ್ದರು, ABCD ಮಾತ್ರ ಮಾಡಿಸಿದ್ರು, ಮಿಕ್ಕಿದ್ದಕ್ಕೆ ಕಲರಿಂಗ್ ಮಾಡಿಸಿರ್ಲಿಲ್ಲ. ಸೊ ಮಾಡ್ಸೋಣ ಅಂತ ತಗೊಂಡಿದ್ದೀನಿ. ಪಾಪ ಮಾಡ್ತಾ ಇದ್ದಾನೆ ಅವನು ಇಂಟ್ರೆಸ್ಟ್ ಕೊಟ್ಟು. ಅಲ್ಲಿ ನೋಡಿ 70 ಸರಿ ಎದ್ದೇಳ್ತಾ ಇದ್ದಾಳೆ ಅವಳು. ಎಷ್ಟು ಸರಿ ತೂಗ್ಬಿಟ್ಟು ಬಂದಿದ್ದೀನಿ ಅಂದರೆ ಅಷ್ಟು ಸರಿನೂ ಎದ್ದೇಳ್ತಾನೆ ಇದ್ದಾಳೆ. ನೀನು ಬಾರಿಯಪ್ಪ, ನೀನು ಮಾಡಪ್ಪ, ನೀನು ಸುಮ್ಮನೆ. ನಾನು ರೂಮಲ್ಲಿ ಮಲಗಿಸಿದ್ದೀನಿ, ನೀನು ಬರೀ, ನೀನು ಮಾಡು. ತೂಗಿ ತೂಗಿ 9:30ಯಿಂದ 10 ಗಂಟೆ ತನಕ ತೂಗಿ ಮಲಗಿಸಿದ್ದೀನಿ. 10 ಗಂಟೆಯಿಂದ ಈಗ 11 ಗಂಟೆನೂ ಆಗಿಲ್ಲ ನೋಡಿ, ಎದ್ಕೊಂತವಳೆ. 1 ಅವರು ಪಾಪ ಹುಡುಗನು ನನಗೆ ಹೇಳ್ಕೊಡೋಕ್ಕಾಗ್ತಾಯಿಲ್ಲ, ಹಂಗಾಗಿದೆ. ಅವನೇ ತುಂಬ್ತಾ ಇದ್ದಾನೆ ಒಂದಷ್ಟು, ಒಂದು 5-6 ತುಂಬಿಸ್ದೆ ನಾನು, ಫಿಲ್ ಮಾಡಿಸ್ದೆ. ಆಮೇಲೆ ಅವನೇ ಫಿಲ್ ಮಾಡ್ತಾ ಇದ್ದಾನೆ ಪಾಪ. ಕಲರ್ ಅವ್ನಿಗೆ ಇಷ್ಟ ಬಂದಿದ್ದು ಕಲರ್ ತೊಗೊಂಡು ಫಿಲ್ ಮಾಡ್ತಾ ಇದ್ದಾನೆ. ಏನದು? ಯಾವ ಲೆಟರ್ ಅದು?
Yes.
Queen. Q for queen. ಯಾಕೆ ಬರ್ತಾ ಬರ್ತಾ ಎಲ್ಲ ಮರ್ತೋಗ್ತಾ ಇದೆಯಲ್ಲೋ ರಾಘು, ನೆನಪಲ್ಲಿ ಇಟ್ಕೋಬೇಕು ಚಿನ್ನು ಎಲ್ಲ.
ಆಯ್ತಾ ಮಾಡು ಅಲ್ಲೇ ಇವಾಗ.
ಏ ಚೇರ್ ಸೈಡ್ಗೆ ಹಾಕೋ, ಚೇರ್ನ ಸೈಡ್ಗಿಡು ಒಂದೇ. ಇಲ್ಲಿ ಇಲ್ಲಿ ಇಲ್ಲಿಡು. ಹ್ಞೂ ಹ್ಞೂ ಕೂತ್ಕೊಳ್ಳೆ, ಕೂತ್ಕೊಳ್ಳಿ. ಕೂತ್ಕೊಂಗೆ.
ಇರು, ನಾನು ಬರ್ತೀನಿ, ಇರು ಪಕ್ಕ. ಓಡು ಓಡು. ಎದ್ದೇಳು, ಎದ್ದೇಳು, ನಾನು ಬರ್ತೀನಿ. ಎದ್ದೇಳು.
ವ್ಲಾಗಲ್ಲಿ ಒಂದೊಂದು ಓಪನ್ ಮಾಡಿ ತೋರಿಸೋದೇ ಆಗಿದೆ.
ಇದು ಬಂದ್ಬಿಟ್ಟು ಇವಾಗೇನೋ ಸೇಲ್ ನಡೀತಾ ಇದೆ ಅಂತಾರೆ, ಏನು ಸೇಲೋ ಏನೋ. ಆ್ಯಸ್ ಯೂಶುವಲ್ ಒಂದು 20 ರೂಪಾಯಿ 10 ರೂಪಾಯಿ ಕಡಿಮೆ ಇರುತ್ತೆ ಅಷ್ಟೇ. ನನಗೆ ಡೈಲಿ ನೆಸೆಸಿಟಿ ಇದು ಬೇಕಾಗಿರೋದು. ಡರ್ಮಡಿಯೋ ಕ್ರೀಮ್ ನನ್ನ ಮಕ್ಕಳಿಗೆ ಯೂಸ್ ಮಾಡೋದು, ಬೇಬಿ ಕ್ರೀಮು. ಸೊ ಅದನ್ನು ಖಾಲಿಯಾಗಿತ್ತು, ಅದನ್ನು ತರಿಸ್ಕೊಳ್ಳೋಣ ಅಂತ ಹೇಳಿ ತರಿಸ್ದೆ. ಅದು ಇದೇ ಇಂಥರ ಐಟಮ್ಸು, ಡೈಪರ್ಸ್ ಇದೆಲ್ಲ ಒಂದೇ ದಿನಕ್ಕೆ ಬಂದುಬಿಡುತ್ತೆ. ಸೊ ಹಾಗಾಗಿ ಇದನ್ನೊಂದನ್ನು ಆರ್ಡ್ರ್ ಮಾಡಿಕೊಂಡೆ, ಬಂತು ಆಲ್ರೆಡಿ. ಅದು ಮುಗಿಯೋಕ್ಕಿಂತ ಮುಂಚೆನೇ ತರಿಸ್ತೀನಿ, ಯಾಕಂದರೆ ವಿಂಟರ್ ಬೇರೆ ಸ್ಟಾರ್ಟ್ ಆಯಿತು, ಮಕ್ಕಳಿಗೆ ಎಲ್ಲ ಒಡ್ಕೊಂಡ್ಬಿಡುತ್ತೆ. ಲೋಷನ್ನು ಕ್ರೀಮು ಇರಲೇಬೇಕು.
ಏನಪ್ಪ ಮಾಡೋದು ಇವಳಿಗೆ? ಥೂ, ಏನೇ ಬಂದಿರೋದು ನಿಮ್ಗೆ? ಆ? ಏನ್ ಮಾಡಿಟ್ಟಿದ್ದಾಳೆ ನೋಡಿ, ಥೂ.
ಇಲ್ಲ ಅಂದ್ರೆ ಇಲ್ಲಿಗೆ ಬರ್ತಾಳೆ. ಇಲ್ಲ, ಎಲ್ಲ ನೋಡಿಲ್ಲಿ. ಈ ಗನ್ನು ಗನ್ ತಗೊಂಡೋಗಿ ಸಿಂಕ್ ಹಾಕವಳೆ, ಇದನ್ನ ತಗೊಂಡೋಗಿ ಸಿಂಕ್ ಹಾಕಿದಾಳೆ. ಏನ್ ಸಿಗುತ್ತೆ ಎಲ್ಲ ತಗೊಂಡೋಗಿ ಸಿಂಕ್ ಹಾಕ್ತಾಳೆ, ಇಲ್ಲ ಡಸ್ಟ್ಬಿನ್ ಹಾಕ್ತಾಳೆ, ಇಲ್ಲ ಅಂದ್ರೆ ಬಂದ್ ಈ ತರ ಮಣ್ಣಲ್ಲಿ ಇದ್ ಮಾಡ್ತಾ ಕುಂತ್ಕೊಂತಾಳೆ. ಏನಪ್ಪ ಮಾಡೋದು, ಹೆಂಗ್ ಅವಾಯ್ಡ್ ಮಾಡೋದು ಇವಳನ್ನ ಅಂತ ತಲೆ ಕೆಟ್ಟೋಗ್ಬಿಟ್ಟಿದೆ.
ಇಲ್ಲಿ ನೋಡಿ, ಡ್ರಾಮಾ ರಾಣಿ ಹೆಂಗೆ ಡ್ರಾಮಾ ಮಾಡ್ತಾಳೆ, ಹೆಂಗೆ ಕಂಪ್ಲೇಂಟ್ ಮಾಡ್ತಾಳೆ. ಕಂಪ್ಲೇಂಟ್ ಬಾಕ್ಸ್ ಇದು, ಹೆಂಗೆ ಮಾಡ್ತಾಳೆ ನೋಡಿ.
ಹಾಂ, ಯಾರು ಯಾರು ಕಾಫಿನಾ? ಹಾಂ, ಪಾಪನ?
Happy, happy.
Happy happy birthday, happy birthday ಮಾಡ್ಕೊತಾ ಇದೀಯಾ? ಹ್ಞೂ ಹ್ಞೂ ಮಾಡು. Happy birthday to you.
Happy birthday to you.
ಹ್ಞೂ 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 ನಿನ್ನ ಹ್ಞೂ ಅಣ್ಣ ಮಲ್ಕೋತಾ ಇದ್ದಾನೆ. ಹ್ಞೂ ಹ್ಞೂ ಅಣ್ಣ ಮಲ್ಕೋತಾ ಇದ್ದಾನೆ, ನಿದ್ದೆ ಮಾಡ್ತಾ ಇದ್ದಾನೆ. ಅವ್ನು ಎದ್ದೇಳಿಸ್ಬೇಡ ನೀನು, ಹಿಂಸೆ ಕೊಟ್ಟು ಕೊಟ್ಟು.
ಅದಾದಮೇಲೆ ಆಲೂ ಪರೋಟ ಮಾಡಿದ್ದೆ, ಅದಕ್ಕೆ ಒಂದು ಜಸ್ಟ್ ಒಂದು ಫೋಟೋ ತೊಗೊಂಡಿದ್ದೀನಿ ಅಷ್ಟೇ. 3 ಡೇಸ್ ರಜಾ ಇತ್ವಲ್ವ, Saturday Sunday Monday Christmas time. ಆವಾಗಂತೂ ನಮ್ಮ ಮನೆಯವ್ರ ಮನೇಲಿದ್ದರೆ ಅದು ಮಾಡು ಇದು ಮಾಡು ಇದು ಮಾಡು ಅಂದ್ಕೊಂಡು ಮಾಡಿಸ್ತಾನೆ ಇರ್ತಾರಪ್ಪ. ಏನಾದರೂ ಒಂದು ಬುದ್ಗುಂಬಳಕಾಯಿ ತೊಗೊಂಬಂದು ಮಜ್ಜಿಗೆ ಹುಳಿ ಮಾಡಿಸಿದ್ರು, ಆಲೂ ಪರೋಟ ಮಾಡಿಸಿದ್ರು, ಆ ಡ್ರೈ ಫ್ರೂಟ್ಸ್ದು ಇದು ಮಾಡಿದೆ. ಆ ಥರ ಸುಮಾರು ಏನಾದರೂ ಮಾಡ್ತಾನೆ ಇರ್ತೀನಿ. ಇಲ್ಲಿ ನೋಡಿ ನನ್ನ ಮಗಳು ನೋಡ್ಕೊಂಡು ಬರ್ತಾಯಿದ್ದಾಳೆ. ನನ್ನ ಮಗ ಲಾಲಿ ತೂಗ್ತಾ ರಪ್ಪ ಅಂತ ಬೀಳಿಸ್ಬಿಟ್ಟ.
ಅವರೇ ಓಪನ್ ಮಾಡಂಗಿಲ್ಲ. ಬೆಳಗ್ಗೆ ಎಲ್ಲ ಒಂದು ಮಣ ಪೌಡರ್ ಎಲ್ಲ ಚೆಲ್ಲಿಟ್ಟಿದ್ಲು ಇಲ್ಲಿ. ಇವಾಗ ನೋಡಿದ್ರೆ ಮಣ್ಣೆಲ್ಲ ಚೆಲ್ಲವಳೆ. ಎನಿ ಟೈಮ್ ಹೊರ್ಗಡೆನೆ ಹೊರ್ಗಡೆ ಡೋರೇ ಓಪನ್ ಮಾಡಂಗಿಲ್ಲ ನೋಡಿ. ಎಲ್ಲ ದೀಪಗಳೇ ಎತ್ತಿಟ್ಬಿಟ್ಟಿದ್ದೀನಿ. ಇರೋದೇ 4 ದೀಪ, ಅದನ್ನು ಹಚ್ಚಕ್ಕಾಗ್ತಿಲ್ಲ. ಒಂದು ದೀಪನೂ ಇಲ್ದ ಎಲ್ಲ ಮೇಲೆ ಎತ್ತಿಟ್ಟಿದ್ದೀನಿ. ದೀಪದ ಬತ್ತಿ ಎಲ್ಲ ತಗೊಂಡು ತಗೊಂಡು ಇವಾಗ ದೀಪ ಎಲ್ಲ ಮೇಲೆ ಎತ್ತಿಟ್ಟಿರೋದಕ್ಕೆ ಮಣ್ಣೆಲ್ಲ ಎಲ್ಲ ರಾಡಿ ಮಾಡಿಟ್ಟವಳೆ. ನಡಿಯ ಒಳಗೆ, ನಡಿ ಒಳಗೆ. ಓಹೋ, ಬಂದವಳೆ ಮತ್ತೆ ಇಲ್ಲಿ. ಬಾರಿಸಿದ್ರೆ ಹೆಂಗಿರ್ಬೇಕು ಗೊತ್ತಾ ನಿಂಗೆ? ಏ
ಯಪ್ಪ, ಇದಂತೂ ಬೈಕೊಳ್ಳೇಬೇಡಿ. ದೀಪಾವಳಿಲಿ ಅವ್ರ ಆಫೀಸಿಂದ ಕೊಟ್ಟಿದ್ರಲ್ಲ ಕಾಂಪ್ಲಿಮೆಂಟರಿ ಸ್ವೀಟ್ಸು, ಅದು ಇದು, ಇದನ್ನು ತೋರಿಸಿದ್ದೀನೋ ತೋರಿಸಿಲ್ವೋ ಒಂದೂ ಗೊತ್ತಿಲ್ಲ. ಇದೊಂದು ಕ್ಲಿಪ್ಪಿಂಗ್ ಹಾಗೆ ಉಳ್ಕೊಂಡಿತ್ತು, ಬ್ಯಾಕಪ್ ತೆಗಿಯುವಾಗ ಸಿಕ್ತು, ಹಾಗಾಗಿ ಇದನ್ನು ಹಾಕಿದ್ದೆ. ಈ ಸತಿ ತುಂಬ ಚೆನ್ನಾಗಿ ಕೊಟ್ಟಿದ್ರು. ಒಂದು ಲಂಚ್ ಬಾಕ್ಸ್ ತೋರಿಸಿದ್ನಲ್ಲ, ಅದನ್ನು ಕೊಟ್ಟಿದ್ರು. ಮತ್ತು ಇದೊಂದು ಸ್ವೀಟ್ ಬಾಕ್ಸ್ ಕೊಟ್ಟಿದ್ರು. ಹಾಗೆ ಅಮೆಝಾನ್ ವೋಚರ್ 1000 ರುಪೀಸ್ದು ಕೊಟ್ಟಿದ್ರು. ಚೆನ್ನಾಗಿತ್ತು. ಸೊ ಸ್ವೀಟ್ಗಳು ಕೂಡ ಚೆನ್ನಾಗಿತ್ತು. ಇದೇನಪ್ಪ ಅಂತ ಹೇಳಿದ್ರೆ, ಇದು ಹತ್ತತ್ರ ಜನವರಿನಲ್ಲಿ ತೊಗೊಂಡಿರೋದು. ನನಗೆ ಗೊತ್ತೇ ಇಲ್ಲ ಫ್ರೆಂಡ್ಸ್, ಇದು ಜನವರಿನೋ ಮೋಸ್ಟ್ಲಿ ಡಿಸೆಂಬರ್. ಈ ನೋಡಿ ಆಯಿತು, ಈ ಡಿಸೆಂಬರ್ಗೆ ಒಂದು ವರ್ಷ ಆಗಿದೆ. ನನಗೆ ಇವಾಗ ಸಿಗ್ತಾ ಇದೆ. ಏನೋ ಕ್ಲೀನ್ ಮಾಡ್ತಾ ಇದೆ ಡ್ರಾಯರೆಲ್ಲ, ಅವಾಗ ಸಿಗ್ತಾ ಇದೆ. ಇದನ್ನು ಔಟ್ ಆಫ್ ಕಂಟ್ರಿಯಿಂದ, ಫಾರಿನಿಂದ ತರಿಸ್ಕೊಂಡಿದ್ದಾರೆ ನನ್ನ ಫ್ರೆಂಡ್, ನನ್ನ ಹಸ್ಬೆಂಡ್ ಅವ್ರ ಫ್ರೆಂಡ್ ಹತ್ರ. ಅವ್ರ ಫ್ರೆಂಡ್ ಒಬ್ಬರು ಇದ್ದಾರೆ ಅಲ್ಲಿ, ಅವ್ರ ಹತ್ರ ಇದನ್ನು ತರಿಸ್ಕೊಂಡಿದ್ದಾರೆ. ಇದು ಬಂದ್ಬಿಟ್ಟು ಪರ್ಸು, ವ್ಯಾಲೆಟ್ ತರಿಸ್ಕೊಂಡಿರೋದು. ಇದಕ್ಕೆ ಎಷ್ಟು ಗೊತ್ತಾ ದುಡ್ಡು? ನಿಮಿಷ, $39 ಕೊಟ್ಟು ಇದನ್ನು ತರಿಸ್ಕೊಂಡಿದ್ದಾರೆ. ನಾನು ಪರ್ಸ್ ನೋಡಿದ್ದೆ, ಏನು ಚೆನ್ನಾಗಿದೆಯಲ್ಲ ಅಂತ ಅಂದ್ಬಿಟ್ಟು ಸುಮ್ಮನೆ ಆಗಿದ್ದೀನಿ. ನೋಡಿದ್ರೆ ಅದರ ಬಾಕ್ಸು ಇವಾಗ ಸಿಗ್ತಾ ಇದೆ ನೋಡಿ. ಈ ಥರ ಕೆಲಸಗಳೆಲ್ಲ ಮಾಡೋದು ನನ್ನ ಹಸ್ಬೆಂಡು. $39 ಕೊಟ್ಟು ಈ ಪರ್ಸ್ ತರಿಸ್ಕೊಂಡಿದ್ದಾರೆ. ದೇವ.